ನೋಡಿ ಸರ್ ರಾಜಕಾರಣನೇ ಬೇರೆ ಅವತ್ತುಗಳು ಹೇಳಿದೀನಿ ವೈಯಕ್ತಿಕ ಜೀವನನೇ ಬೇರೆ ರಾಜಕಾರಣ ಜೀವನಕ್ಕೆ ವೈಯಕ್ತಿಕ ಜೀವನಕ್ಕೆ ನಾವು ಯಾವುದು ಯಾವ್ದು ಕೂಡ ಅದರ ಲಿಂಕ್ ಮಾಡೋದು ಬೇಕಾಗಿಲ್ಲ ಅದಕ್ಕೋಸ್ಕರವಾಗಿ ನಾನು ರಾಜಕಾರಣದ ಮಾತುಗಳು ಮಾತಾಡ್ಬೇಕಾದ್ರೆ ಪಾರ್ಟಿ ವಿಚಾರದಲ್ಲಿ ಮುಂಬರುವಂತ ದಿನಗಳಲ್ಲಿ ಯಡಿಯೂರಪ್ಪರ ಆಶೀರ್ವಾದದಿಂದಲೇ ಮುಂದುವರಿಬೇಕಾಗಿದೆ ಹಂಗಾಗಿ ಇವತ್ತು ಅನುಭವ ಇಲ್ಲ ಆದಂತ ಟೈಮಲ್ಲಿ ಸಣ್ಣ ಪುಟ್ಟ ಏನಾಗೋ ಅವೆಲ್ಲ ಸರಿಪಡಿಸಿಕೊಂಡು ಇವತ್ತು ರಾಜ್ಯಾಧ್ಯಕ್ಷರ ವಿಚಾರ ಬಂದಂತ ಟೈಮಲ್ಲಿ ಕೂಡ ಅವಕಾಶ ಇದ್ರೆ ನನಗೆ ಕೂಡ ಸರ್ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಹೈಕಮಾಂಡ್ ಆದೇಶನೇ ಹೈಕಮಾಂಡ್ ಏನ್ ನಿರ್ಣಯ ತಗೊಂತ ಅದೇ ಫೈನಲ್ ನಾನ್ ಇವತ್ತು ರಾಮ್ಲವ್ರು ಬದಲಾವಣೆ ಮಾಡಂದ್ರೆ ಬದಲಾವಣೆ ಯಾವ ನೋಡ್ರಿ ನಾನು ಯಾವ ಟೀಮ್ ಜೊತೆಲಿ ನಾವ್ ಪಾರ್ಟಿ ಜೊತೆಲಿ ಇದೀವಿ ಎಲ್ಲಾರು ಅಲ್ಲ ಎಲ್ಲಾರು ಕೂಡ ಪಾರ್ಟಿ ಜೊತೆಲಿ ಇದೀವಿ ನಮ್ದು ಯಾವ್ದು ಬಣಗಿಣೆ ಇಲ್ಲ ಅವ್ರು ಕೂಡ ಯತ್ನಾಳ್ ಬಸವತ್ ಪಾಟ ಯತ್ನಾ ರಮೇಶ್ ಜಾರಕಿಹೊಳಿ ಕೂಡ எவத்தூ கூட அவரு கூட பட அனுப்ப எல்லாரும் கூட பார்ட்டினே ஓவரல் எல்லாரும் கூட கலச பார்ட்டி சலவாக சண்ண பூட்டாபிபாய் குட்டும் பின்னாபிராயிருக்கு மனேல தாய் தந்தி ஹேப்பாரா யாரு சூட்ட டெம் அங்க இவ்வளோ பார்ட்டி அந்த இஸ் பொலிட்டிகல் பார்ட்டி ஆ பொலிட்டிகல் பார்ட்டி டைமில் நம்ம எல்லாரும் கூட ஹிர் எல்லாம் சார் ஹைக்கமண்ட் இரோ காரண நம்ம யூடியூரப்பா யூரப்பா மத்த அவரு கூட ஹை கமண்டர்